ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ತಾಲೂಕಿನ ಕೊಡಗುರ್ಕಿ ಗ್ರಾಮದ ಕತ್ತಿಮಾರಮ್ಮ ದೇವಸ್ಥಾನದಲ್ಲಿ ಭಾರತೀಯ ಜನತಾ ಪಾರ್ಟಿ ದೇವನಹಳ್ಳಿ ಮಂಡಲದ ವತಿಯಿಂದ ವಿಶೇಷ ಪ್ರಾರ್ಥನೆ ಪೂಜೆ ನೆರವೇರಿಸಲಾಯಿತು. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಭಾರತ ಆಪರೇಷನ್ ಸಿಂಧೂರ ಎನ್ನುವ ಹೆಸರಿನಡಿಯಲ್ಲಿ ಪ್ರತ್ಯುತ್ತರವನ್ನ ನೀಡಿದೆ. ಭಾರತದ ಹೆಮ್ಮೆಯ ಸೇನಾ ಕಾರ್ಯಾಚರಣೆಗೆ ಇನ್ನಷ್ಟು ಸ್ಥೈರ್ಯ ತುಂಬಲು ದೇವರ ಬಳಿ ಪೂಜೆ, ಜೈ ಭಾರತೀಯ ಸೇನಾಪಡೆ, ಭಾರತದ ಹೆಮ್ಮೆಯ ಪ್ರಧಾನಿ ಜೈ ನರೇಂದ್ರ ಮೋದಿ ಎಂದು ಹೇಳುವ ಮುಖಾಂತರ ಜೈಕಾರ ಕೂಗಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಲಾಯಿತು. ಈ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ದೇವನಹಳ್ಳಿ ಮಂಡಲದ ಅಧ್ಯಕ್ಷ ಅಂಬರೀಶ್ ಗೌಡ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್, ಮುಖಂಡರುಗಳಾದ ದೇಸೋ ನಾಗರಾಜ್, ಆರ್ಎನ್ಕೆ ನಂಜೇಗೌಡ, ಬಿಕೆಎನ್ ನಾರಾಯಣಸ್ವಾಮಿ, ತಮ್ಮಯ್ಯ, ಪ್ರಭಣ್ಣ, ಹೆಗಡೆ ಭಗವಾನ್ ಹಾಗೂ ಮಹಿಳಾ ಪದಾಧಿಕಾರಿಗಳು ಇನ್ನೂ ಇತರರು ಉಪಸ್ಥಿತರಿದ್ದರು. ವರದಿ ರಾಜು ಗೌಡ.
ಮೋದಿ ಅವರಿಗೆ ಮತ್ತಷ್ಟು ಬಲ ಕೊಟ್ರೆ ಈ ದೇಶ ಇನ್ನೂ ಕೂಡ ಸುಭಿಕ್ಷವಾಗಿರ್ತೈತೆ ಅನ್ನೋದ್ರಲ್ಲಿ ಎರಡೊಂದು ಮಾತೇ ಇಲ್ಲ. ತಾವೆಲ್ಲ ನೋಡ್ತಾ ಇದೀರಿ ಪ್ರತಿನಿತ್ಯ. ಹಿಂದೆ ಯಾವ ಭಯದ ವಾತಾವರಣದಲ್ಲಿ ನಮ್ಮವ್ರಿಗೆ ಬುಲೆಟ್ ಪ್ರೂಫ್ ಜಾಕೆಟ್ ಕೂಡ ಇರಲಿಲ್ಲ ಯಾವ ಯೋಧರಿಗೆ. ಇವತ್ತು ಒಬ್ಬ ಯೋಧರನ್ನ ಮುಟ್ಟಿದ್ರೆ ಮತ್ತೆ ವಾಪಸ್ ಏನಾಗ್ತದೆ ಅಂತ ಇವತ್ತು ನೋಡ್ತಾ ಇದೀವಿ ನಾವು. ಒಬ್ಬ ಸಾಮಾನ್ಯ ಜನಗಳಿಗೂ ಕೂಡ ಧೈರ್ಯ ಬಂದಿರೋದು ಏನಂದ್ರೆ ಇವತ್ತು ಮೋದಿ ಇದ್ದಾನೆ ಅಂತ. ಅವ್ನು ಯಾರೋ ಉಗ್ರನ್ ಹೇಳ್ತಾನೆ ಅಂತೆ, ಕುಮಾರ ಮೋದಿ ಕೋ ಬೋಲು ಅಂತ. ಇವತ್ತು ಅವ್ನು ಎಲ್ಲಿದ್ದಾನಂತ ಯಾರಾದ್ರೂ ಹುಡ್ಕೊಟ್ಟವ್ರಿಗ ಬಹಳ ಸೂಕ್ತವಾದಂತ ಬಹುಮಾನ ಕೊಡ್ಬೋದು. ಯಾರು ಹುಡ್ಕೊಡೋರು ಯಾರು ಇಲ್ಲ. ನಮ್ಮವರು ಬಹಳ ಜನ ಇದ್ದಾರೆ. ಏನ್ ಮೂರ್ನಾಲ್ಕು ಜನ ಹೊಡೆದ್ರೆ ಯುದ್ಧ ಮಾಡಕ್ ಆಗ್ತೈತಾ? ಶಾಂತಿ ಮಂತ್ರ ಹೇಳ್ಬೇಕು. ಶಾಂತಿ ಮಂತ್ರ ಹೇಳ್ಬೇಕು ಯಾವಾಗ? ಆ ವಿಚಾರ ಆಲೋಚನೆ ಇದ್ದಾಗ. ನಾವು ವಿಚಾರ ಆಲೋಚನೆ ಇದ್ದಾಗ ಶಾಂತಿ ಮಂತ್ರನು ಶಾಂತಿನೇ ಬೇಕು. ಯಾವಾಗ ಗುಂಡಿಕ್ಕಿ ಕೊಲ್ಲುವಾಗಲ್ಲ ಶಾಂತಿ ಮಂತ್ರ ಬೇಕಾಗಿರೋದು. ಶಾಂತಿವಾಗಿ ನಾವು ಏನು ವಿಚಾರ ಇದೆ ಆ ವಿಚಾರ ಪ್ರಕಾರ ಹೋಗ್ಬೇಕಾಗ್ತದೆ. ಅವರು ಗುಂಡಿಟ್ಟು ಎಲ್ಲಾದ್ರೂ ನಮ್ಮ
ಪ್ರಧಾನಮಂತ್ರಿಗಳು ಇರ್ಬೋದು, ರಕ್ಷಣಾ ಸಚಿವರಾದಂಥ ರಾಜನಾಥ್ ಸಿಂಗ್ ಇರ್ಬೋದು, ಅಮಿತ್ ಶಾ ಇರ್ಬೋದು, ಇವರೆಲ್ಲರೂ ಸೇರಿ ಏನಿವತ್ತು ನಮ್ಮ ಸೈನಿಕರ ಧೈರ್ಯ ಕೊಟ್ಟು ಅವ್ರನ್ನ ಹೊಡೆದು ವಿಜಯ ಮಾಡ್ಯಾರಲ್ಲ, ಅದಕ್ಕೋಸ್ಕರ ಅವ್ರಿಗೆ ಒಳ್ಳೇದಾಗ್ಲಿ, ನಮ್ಮ ಭಾರತಕ್ಕೆ ಏನು ಕೆಟ್ಟದಾಗ್ತದೆ ಅಂತೇಳಿ ಕತ್ತಿ ಮಾರಮ್ಮ ದೇವಸ್ಥಾನದಲ್ಲಿ ನಾವೆಲ್ಲಾನು ಅದಕ್ಕೆ ಶ್ರೇಯಸ್ ಕೊಡಬೇಕು, ಆಶೀರ್ವಾದ ಮಾಡಬೇಕಂತ ವಿಚಾರಕ್ಕೆ ಇವತ್ತು ಸಭೆ ಕರೆದ್ವಿ.
ನಾವು ಇಟ್ಟ ಹೆಜ್ಜೆಯ ಗುರುತನ್ನು ಬಿಟ್ಟು ಹೋಗುವಂತ ಕೆಲಸಗಳನ್ನ ನಾವು ಮಾಡಬೇಕಾಗಿದೆ ಬಂಧುಗಳೇ. ಇನ್ನು ಮುಂದಿನ ದಿನಗಳು ಬಹಳಷ್ಟು ಕರಾಳ ದಿನಗಳು. ನಮ್ಮ ಯೇಸುದಾಸರು ಈ ಮುಖಂಡರು ಬಹಳ ಸ್ಪಷ್ಟವಾಗಿ ಹೇಳೋದು, ಪಾಕಿಸ್ತಾನಕ್ಕೆ ತುಂಬಾ ಅವಕಾಶಗಳನ್ನ ನಾವು ಕೊಟ್ವಿ, ಆದರೆ ಅವರು ತಿಳ್ಕೊಳ್ಳಿಲ್ಲ. ಅದರ ಸಲುವಾಗಿ, ಅದರ ಪರಿಣಾಮವಾಗಿ ಇವತ್ತು ಭಾರತ ದೇಶ ಅವರ ಮೇಲೆ ದಾಳಿ ಮಾಡುವಂತ ಸನ್ನಿವೇಶವನ್ನ ಅವರೇ ತಂದು ಒಡ್ಡಿಕೊಂಡಿದ್ದಾರೆ. ಬಂಧುಗಳೇ, ನಾವು ಇವತ್ತು ಹೇಳ್ತಾ ಇದ್ದೀವಿ, ಪ್ರತಿಯೊಬ್ಬ.